ಕೋಣೆ ಕೋಣೆಯಲಿ ಆಹಾಹಾ ವೀಣೆ ನುಡಿಯುತ್ತಿದೆ ಓಹೋಹೋ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಮಾತು ಮಾತಿಗೂ ಗೀತೆಯು ನುಡಿದಿದೆ ಕನ್ನಡ ನಾಡಿನಲಿ, ಕನ್ನಡ ನಾಡಿನಲಿ. ಮಾತು ಮಾತಿಗೂ ಗೀತೆಯು ನುಡಿದಿದೆ ಕನ್ನಡ ನಾಡಿನಲಿ, ಕನ್ನಡ ನಾಡಿನಲಿ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಹಳ್ಳಿ ಹಳ್ಳಿಯಲ್ಲಿ ಮಲ್ಲಿಗೆ ಅರಳಿದೆ, ಕಲ್ಲು ಕೊನರುತಿದೆ. ಆಹಾಹಾ ಆಹಾಹಾ ಹಳ್ಳ ಹಳ್ಳಕ್ಕೂ ತಾವರೆ ನೈದಿಲೆ ಎಲ್ಲೆಲ್ಲರಳುತ್ತಿದೆ. ಆಹಾಹಾ ಹಳ್ಳಿ ಹಳ್ಳಿಯಲ್ಲಿ ಮಲ್ಲಿಗೆ ಅರಳಿದೆ, ಕಲ್ಲು ಕೊನರುತಿದೆ. ಹಳ್ಳ ಹಳ್ಳಕ್ಕೂ ತಾವರೆ ನೈದಿಲೆ ಎಲ್ಲೆಲ್ಲರಳುತ್ತಿದೆ. ಪ್ರತಿ ಕೂಗಳತೆಗೂ ಕೋಗಿಲೆ ಕೂಗಿದೆ, ಗಿರಿತಲೆದೂಗುತ್ತಿದೆ. ಪ್ರತಿ ಕೂಗಳತೆಗೂ ಕೋಗಿಲೆ ಕೂಗಿದೆ, ಗಿರಿತಲೆದೂಗುತ್ತಿದೆ. ಸುಂದರ ಸುಮಧುರ ಬೃಂದಾವನವಿದೆ, ಕುರುಹು ಕಾಣುತ್ತಿದೆ. ಸುಂದರ ಸುಮಧುರ ಬೃಂದಾವನವಿದೆ, ಕುರುಹು ಕಾಣುತ್ತಿದೆ, ಕುರುಹು ಕಾಣುತ್ತಿದೆ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಮಾತು ಮಾತಿಗೂ ಗೀತೆಯು ನುಡಿದಿದೆ ಕನ್ನಡ ನಾಡಿನಲಿ, ಕನ್ನಡ ನಾಡಿನಲಿ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ.
ತೆನೆಯಿದೆ ಗೊನೆಯಿದೆ ಕೆನೆಯಿದೆ ಜೇನಿದೆ, ತೆನೆಯಿದೆ ಗೊನೆಯಿದೆ ಕೆನೆಯಿದೆ ಜೇನಿದೆ ಜೋಗದ ಲಾಸ್ಯವಿದೆ. ಹೆಜ್ಜೆ ಹೆಜ್ಜೆಗೂ ಗೆಜ್ಜೆಯು ನಲಿಯುವ ನವಿಲಿನ ನಾಟ್ಯವಿದೆ. ತೆನೆಯಿದೆ ಗೊನೆಯಿದೆ ಕೆನೆಯಿದೆ ಜೇನಿದೆ ಜೋಗದ ಲಾಸ್ಯವಿದೆ. ಹೆಜ್ಜೆ ಹೆಜ್ಜೆಗೂ ಗೆಜ್ಜೆಯು ನಲಿಯುವ ನವಿಲಿನ ನಾಟ್ಯವಿದೆ. ಗಂಧದ ತಂಪಿದೆ ಚಂದಣದಿಂಪಿದೆ ಕುಂದಣ ತಲ್ಪವಿದೆ. ಗಂಧದ ತಂಪಿದೆ ಚಂದಣದಿಂಪಿದೆ ಕುಂದಣ ತಲ್ಪವಿದೆ. ದಂತದ ಕೆತ್ತನೆ ಚಂದದ ಚಿತ್ರಣ ಸುಂದರ ಶಿಲ್ಪವಿದೆ. ದಂತದ ಕೆತ್ತನೆ ಚಂದದ ಚಿತ್ರಣ ಸುಂದರ ಶಿಲ್ಪವಿದೆ, ಸುಂದರ ಶಿಲ್ಪವಿದೆ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಮಾತು ಮಾತಿಗೂ ಗೀತೆಯು ನುಡಿದಿದೆ ಕನ್ನಡ ನಾಡಿನಲಿ, ಕನ್ನಡ ನಾಡಿನಲಿ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಅಂಬರಕೇರಲಿ ಕನ್ನಡಿಗರ ನುಡಿ, ದಿಗಂತ ಖರಡಲಿ ನಮ್ಮ ನುಡಿ. ಅಂಬರಕೇರಲಿ ಕನ್ನಡಿಗರ ನುಡಿ, ದಿಗಂತ ಖರಡಲಿ ನಮ್ಮ ನುಡಿ. ಕಾವ್ಯ ಮಲ್ಲಿಗೆಯು ಏರಿ ರಂಜಿಸಲಿ ಕನ್ನಡಮ್ಮನ ಹೊನ್ನ ಮುಡಿ. ಕಾವ್ಯ ಮಲ್ಲಿಗೆಯು ಏರಿ ರಂಜಿಸಲಿ ಕನ್ನಡಮ್ಮನ ಹೊನ್ನ ಮುಡಿ, ಕನ್ನಡಮ್ಮನ ಹೊನ್ನ ಮುಡಿ, ಕನ್ನಡಮ್ಮನ ಹೊನ್ನ ಮುಡಿ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ. ಮಾತು ಮಾತಿಗೂ ಗೀತೆಯು ನುಡಿದಿದೆ ಕನ್ನಡ ನಾಡಿನಲಿ, ಕನ್ನಡ ನಾಡಿನಲಿ. ಕೋಣೆ ಕೋಣೆಯಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲಿ.
ಹಳ್ಳಿ ಹಳ್ಳಿಯಲಿ ಮಲ್ಲಿಗೆ ಅರಳಿದೆ ಕಲ್ಲು ಕೊನರುತಿದೆ ಹಳ್ಳ ಹಳ್ಳಕ್ಕೂ ತಾವರೆ ನೈದಿಲೆ ಎಲ್ಲೆಲ್ಲರಳುತ್ತಿದೆ ಪ್ರತಿ ಕೂಗಳತೆಗೂ ಕೋಗಿಲೆ ಕೂಗಿದೆ ಗಿರಿತಲೆದೂಗುತ್ತಿದೆ ಸುಂದರ ಸುಮಧುರ ಬೃಂದಾವನವಿದೆ ಕುರುಹು ಕಾಣುತ್ತಿದೆ ಕುರುಹು ಕಾಣುತ್ತಿದೆ. ತೆನೆಯಿದೆ ಗೊನೆಯಿದೆ ಕೆನೆಯಿದೆ ಜೇನಿದೆ ಜೋಗದ ಲಾಸ್ಯವಿದೆ ಹೆಜ್ಜೆ ಹೆಜ್ಜೆಗೂ ಗೆಜ್ಜೆಯು ನಲಿಯುವ ನವಿಲಿನ ನಾಟ್ಯವಿದೆ ಗಂಧದ ತಂಪಿದೆ ಚಂದಣದಿಂಪಿದೆ ಕುಂದಣ ತಲ್ಪವಿದೆ ದಂತದ ಕೆತ್ತನೆ ಚಂದದ ಚಿತ್ರಣ ಸುಂದರ ಶಿಲ್ಪವಿದೆ ಸುಂದರ ಶಿಲ್ಪವಿದೆ. ಅಂಬರಕೇರಲಿ ಕನ್ನಡಿಗರ ನುಡಿ ದಿಗಂತ ಖರಡಲಿ ನಮ್ಮ ನುಡಿ ಅಂಬರಕೇರಲಿ ಕನ್ನಡಿಗರ ನುಡಿ ದಿಗಂತ ಖರಡಲಿ ನಮ್ಮ ನುಡಿ ಕಾವ್ಯ ಮಲ್ಲಿಗೆಯು ಏರಿ ರಂಜಿಸಲಿ ಕನ್ನಡಮ್ಮನ ಹೊನ್ನ ಮುಡಿ ಕಾವ್ಯ ಮಲ್ಲಿಗೆಯು ಏರಿ ರಂಜಿಸಲಿ ಕನ್ನಡಮ್ಮನ ಹೊನ್ನ ಮುಡಿ ಕನ್ನಡಮ್ಮನ ಹೊನ್ನ ಮುಡಿ ಕನ್ನಡಮ್ಮನ ಹೊನ್ನ ಮುಡಿ.